ರಾಜ್ಯದಲ್ಲಿ 11 ಮಂದಿ ಅಮಾಯಕರ ಸಾವಿಗೆ ಕಾರಣರಾದ ಸಿಎಂ ಸಿದ್ದರಾಮಯ್ಯ, ಡಿಸಿಎಂ ಡಿಕೆ ಶಿವಕುಮಾರ್, ಗೃಹ ಸಚಿವ ಪರಮೇಶ್ವರ್ ರಾಜೀನಾಮೆ ನೀಡಬೇಕೆಂದು ಚನ್ನರಾಯಪಟ್ಟಣದಲ್ಲಿ ಬಿಜೆಪಿ ಮುಖಂಡರು ಪ್ರತಿಭಟನೆ ನಡೆಸಿದರು. ಈ ವೇಳೆ ರಾಜ್ಯ ಸರ್ಕಾರದ ವಿರುದ್ಧ ಪ್ರತಿಭಟನಾಕಾರರು ಘೋಷಣೆ ಕೂಗಿದ್ದಾರೆ.
ಮುಖ್ಯಮಂತ್ರಿ ಸಿದ್ದರಾಮಯ್ಯನಿಗೆ, ಸಸ್ಪೆಂಡ್ ಮಾಡಿದ ಸಿದ್ದರಾಮಯ್ಯ ಸರ್ಕಾರಕ್ಕೆ, ಸಿದ್ದರಾಮಯ್ಯ ಸರ್ಕಾರಕ್ಕೆ, ಈಗ ಅಧಿಕಾರಿಗಳನ್ನು ಸರ್ಕಾರಕ್ಕೆ, ಪರಮೇಶ್ವರ್ಗೆ, ಉಪಮುಖ್ಯಮಂತ್ರಿ ಸಿದ್ದರಾಮಯ್ಯನಿಗೆ, ಸರ್ಕಾರಕ್ಕೆ, ಕಾಂಗ್ರೆಸ್ ಸರ್ಕಾರಕ್ಕೆ, ಮುಖ್ಯಮಂತ್ರಿ ಸಿದ್ದರಾಮಯ್ಯನಿಗೆ, ಮುಖ್ಯಮಂತ್ರಿ ಸಿದ್ದರಾಮಯ್ಯನಿಗೆ, ಡಿ.ಕೆ. ಶಿವಕುಮಾರ್ಗೆ, ಡಿ.ಕೆ. ಶಿವಕುಮಾರ್ಗೆ.
ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ. ಕ್ರಿಕೆಟ್ ಅಭಿಮಾನಿಗಳನ್ನು ಕೊಂದ ಕಾಂಗ್ರೆಸ್ ಸರ್ಕಾರಕ್ಕೆ. Stand with police, stand with, stand with police. ಬೋಲೋ ಭಾರತ್ ಮಾತಾ ಕಿ.
ಅಧಿಕಾರಿಗಳಲ್ಲ, ಅಪರಾಧಿಗಳು ಮುಖ್ಯಮಂತ್ರಿ A1, ಉಪಮುಖ್ಯಮಂತ್ರಿ A2, ಗೃಹ ಮಂತ್ರಿ A3. ಇವ್ರ ಮೇಲೆ ಕೇಸ್ ಹಾಕಿ ಇವರನ್ನ ನ್ಯಾಯಾಲಯಕ್ಕೆ ಇವ್ರನ್ನ ಹಾಜರುಪಡಿಸ್ಬೇಕು. ಅಲ್ಲಿ ಇವ್ರಿಗೆ ತನಿಖೆ ಮಾಡಬೇಕು. ಏನು 11 ಜನ ಅಮಾಯಕರು ಕ್ರಿಕೆಟ್ ಅಭಿಮಾನಿಗಳು ಏನ್ ಸತ್ತಿದ್ದಾರೆ, ಇವ್ರಿಗೆ ಬರೀ 25 ಲಕ್ಷ ಕೊಟ್ಟರಾಗಲ್ಲ. ಸರ್ಕಾರದಿಂದ ಬರೀ 10 ಲಕ್ಷ ಕೊಟ್ಟಿದ್ದಾರೆ. ಸರ್ಕಾರದಿಂದ ಇವರೆಲ್ಲರೂ ಚಿಕ್ಕ ಚಿಕ್ಕ ಮಕ್ಕಳು, ಎಲ್ಲರೂ MBBS ಓದರು, ಎಲ್ಲರೂ ಇಂಜಿನಿಯರ್ ಓದರು, ಅವ್ರಿಗೆ 50 ಲಕ್ಷ ಪರಿಹಾರ ಕೊಡಬೇಕು. ಇಂಥ ಘಟನೆಗಳು ಆದಂಥ ನಮ್ಮ ಏನು ಮೂರು ಜನ ಇದ್ದಾರೆ, ಮುಖ್ಯಮಂತ್ರಿ, ಉಪಮುಖ್ಯಮಂತ್ರಿ, ಗೃಹಮಂತ್ರಿ, ಇವರನ್ನು ಅಪರಾಧಿಗಳು ಅಂತ ಪರಿಗಣಿಸಬೇಕು ಅಂತ ಈ ಮೂಲಕ ನಾವು ಒತ್ತಾಯ ಮಾಡ್ತೇವೆ.